ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಅದೇ ರೀತಿಯಾಗಿ ಎಲ್ಲರೂ ಕೂಡ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ ವೀಡಿಯೋ ಮಾಡೋದಕ್ಕೆ. ಹಂಗಾಗಿ ವೀಡಿಯೋಗಳನ್ನು ನಾನು ಚೆನ್ನಾಗಿ ಚೆನ್ನಾಗಿ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಒಂದು ಒಳ್ಳೆ ರೂಮಿಗೆ ಬಂದಿರ್ತೀನಿ. ಈ ರೂಮಲ್ಲಿ ಒಳ್ಳೆ ಒಳ್ಳೆ ಕುರಿಗಳನ್ನ ನಮ್ಮ ಸಂದೀಪ್ ಅಣ್ಣವ್ರು ಕಟ್ಟಿರ್ತಾರೆ. ಅದೇ ರೀತಿಯಾಗಿ ಕುರಿ ಟ್ಯೂಬು ಹೊರಗಡೆ ಬಂದರೆ ಏನು ಮಾಡಬೇಕಂತಂದು ಕಾಮೆಂಟ್ ಮಾಡಿದ್ರಿ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನನ್ನ ಪ್ರತಿಯೊಂದು ವೀಡಿಯೋದಲ್ಲಿ ಕೂಡ ಹಾಕಿರ್ತೀನಿ. ನೀವು ಹಿಂದ್ಗಡೆ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ರಿ. ನನ್ನ ವೀಡಿಯೋಗಳು ಏನು ಹಾಕಿರ್ತೀನಲ್ಲ, ಆ ವೀಡಿಯೋಗಳೆಲ್ಲ ಚೆಕ್ ಮಾಡ್ಕೊಳ್ರಿ. ನಿಮಗೆ ಕುರಿಗಳಿಗೆ ಏನೇ ಸಮಸ್ಯೆ ಆಗಿದ್ದರೂ ಆ ಒಂದು ವೀಡಿಯೋದಲ್ಲಿ ಮಾಹಿತಿ ಸಿಗುತ್ತೆ. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚಿನ ರೀತಿಯಾಗಿ ಶೇರ್ ಮಾಡಿ. ನೋಡಿ, ಇವತ್ತು ಒಂದು ಒಳ್ಳೆ ಕುರಿ ತೋರಿಸ್ತಾ ಇದ್ದೀನಿ. ಇದು ಎರಡಲ್ಲಾಗಿತ್ತು. ನೀಲ್ ಬಾಯ ಜರ ಬಂದು ಕುರಿ ನಾಲ್ಕಲ್ಲಿ ಕಡಿವಿದೆ ಅಂತೆ. ನಾನು ತುಂಬ ಜನಕ್ಕೆ ಕುರಿಗಳನ್ನು ಕೊಟ್ಟಿರ್ತೀನಿ. ಅದು ಕೂಡ ನೀಲ್ ಬಾಯ ಜರ, ಕಾಲು ಬಾಯ ಜರ ಬರ್ತಾ ಇದೆ, ಬಂದಿದೆ ಅಣ್ಣ ಅಂತ ಹೇಳಿದರು. ನಾವು ಇನ್ನೊಬ್ರ ಹತ್ರ ಕೊಡಿಸಿರ್ತೀವಿ, ಅವ್ರು ಇಂಜೆಕ್ಷನ್ನು ಮತ್ತೊಂದು ಏನು ಮಾಡಿರಂಗಿಲ್ಲ. ನೀವು ತಗೊಂಡೋಗಿ ಒಂದು ವಾರ 10 ದಿವಸ ಆದಮೇಲೆ ಅದಕ್ಕೆ ನೀವು ಪೆನ್ಸಿಲಿನ್ ಮಾಡಿಸ್ಲೇಬೇಕು ನೀಲ್ ಬಾಯ ಜರದ್ದು. ಯಾರ ಥರ ತಗೊಂಡ್ರು ಕೂಡ ಮಾಡಿಸ್ರಿ. ಅದೇ ರೀತಿ ನೋಡಿರಿ, ಇದು ಒಂದು ಕುರಿ ಚೆನ್ನಾಗಿದೆ. ಆದರೆ ಇದು ಏನಪ್ಪ ಅಂದರೆ ಅವ್ರು ಕೊಡಲ್ಲಂತೆ, ಅವ್ರು ರೆಡಿ ಮಾಡಿ ಕೊಡ್ತೀವಿ ಅಂತಂದರು. ನೋಡಿರಿ, ಇದು ಒಂದು, ಇದನ್ನು ತುಂಬ ಚೆನ್ನಾಗಿದೆ. ಇದು ನಾಲ್ಕಲ್ಲಿ ಕೆಡವಿದೆ ಕುರಿ. ಇದು 2 ರೌಂಡು, 3 ರೌಂಡು, 4 ರೌಂಡು ಹಿಂಗೆ ಆಡಿದೆ ಅಂತೆ. ಮರಿ ಕುರಿಯಲ್ಲಿ ಏನೋ ಕಣ ಆಗಿದೆ ಅಂತ ಹೇಳಿದರು. ಕುರಿ ಮಾತ್ರ ಗಡ್ಡಿಯಲ್ಲಿ ಜಾತಿಯಲ್ಲಿ ತುಂಬ ಚೆನ್ನಾಗಿದೆ. ಮತ್ತು ಇದ್ರದ್ದು ರೇಟು ಮೆನ್ಷನ್ ಮಾಡೋಂಗಿಲ್ಲ. ಯಾರಿಗಾದ್ರೂ ಬೇಕಾದರೆ ನಮ್ಮ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ, ನಾವು ಅವ್ರ ನಂಬರ್ ನಿಮಗೆ ಮೆಸೇಜ್ ಮಾಡ್ತೀವಿ. ಮತ್ತು ಅದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ಇದು ಹಾಲಲ್ಲು ಕುರಿ ಮಾತ್ರ ದೊಡ್ಡ ಸೈಜು, ಮರಿ ಕುರಿ ಇದು. ಕುರಿನ ತಡ್ರಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದೇ ಹಾಲಲ್ಲು ತುಂಬ ಚೆನ್ನಾಗಿದೆ. ಸೈಜ್ ಗೀಜು ಕುರಿ ಮಾತ್ರ ಸೈಜು ಗೀಜು ತುಂಬ ಚೆನ್ನಾಗಿದೆ. ಇನ್ನು ಒಂದು ತಿಂಗಳು ಹೋಗುತ್ತೆ ಅಂತ ಹೇಳಿದ್ರು ಅಲ್ಲಿಗೆ. ಇದು ಕೂಡ ಕೊಡ್ತಾರೆ. ನಮ್ಮ ಚಾನಲ್ ಮುಖಾಂತರ ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡಿ. ನೋಡಿ, ಕುರಿ ಮಾತ್ರ ದೊಡ್ಡ ಸೈಜು, ತುಂಬ ಚೆನ್ನಾಗಿದೆ. ಜಾತಿಯಲ್ಲಿ ಚೆನ್ನಾಗಿದೆ, ಸೈಜಲ್ಲಿ ಚೆನ್ನಾಗಿದೆ. ನೋಡಿರಿ, ನಾನು ಏನಪ್ಪ ಅಂತಂದರೆ ಹಿಂಗೆ ಹೊರಗಡೆ ಎಲ್ಲಿಗಾದ್ರೂ ಬಂದಾಗ ವೀಡಿಯೋಗಳು ಮಾಡ್ತಾಯಿರ್ತೀನಿ. ಅಣ್ಣ ಕುರಿ ಆಡಲಿಲ್ಲ ಅಣ್ಣ, ಹಿಂಗೆ ಹಿಂಗೆ ಮತ್ತೊಂದು ಇನ್ನೊಂದು ಅಂತಂದು ಏನು ಕೇಳೋಂಗಿಲ್ಲ. ಇವ್ರದೇ ಕುರಿ, ಇವ್ರದೇ ಓನರು. ನಾನು ಕುರಿಗಳನ್ನು ಏನೋ ಬಂದಿರ್ತೀನಲ್ಲ ನೋಡೋಕ್ಕೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಯಾರಾದರೂ ತಗೊಂಡಿದ್ರೆ ತಗೊಳ್ಳಿ ಅನ್ನೋ ಮಟ್ಟಿಗೆ ನಾನು ವೀಡಿಯೋ ಮಾಡಿರ್ತೀನಿ. ಇವ್ರದೇ ಕುರಿ. ಬೇಕಾದರೆ ಈ ಮರಿ ಬೇಕಾದರೆ ಇವ್ರದ್ದು ನಂಬರ್ ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ ಕಾಲ್ ಮಾಡ್ಕೊಳ್ಳಿ, ಬೇಕಾದಂಥವ್ರು ಅಷ್ಟೇ ಕಾಲ್ ಮಾಡ್ಕೊಳ್ಳಿ. ಕುರಿ ಸೈಜ್ ಮಾತ್ರ ದೊಡ್ಡ ಸೈಜ್ ನೋಡಿರಿ. ಕುರಿ ಹೀಗೆ ಆಲ್ಮೋಸ್ಟ್ ಆಲ್ ಗೇಣು ಎಣ್ಸಪ್ಪ, ಎಷ್ಟು ಗೇಣು ಐತೆ ನೋಡೋಣ.
ನೋಡಿರಿ ಸ್ನೇಹಿತರೆ, 1, 2, 3, 4, 5, 5 ಗೇಣಿದೆ ನೋಡ್ರಿ ಮರಿ ಕುರಿ. ಹೀಗೆ ಎತ್ತರ ಗಿತ್ತರ ತುಂಬ ಚೆನ್ನಾಗಿದೆ. ಯಾರಾದರೂ ಕಟ್ಟೋರಿದ್ದರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತಾರೆ. ಮರಿನೂ ತುಂಬ ಚೆನ್ನಾಗಿದೆ, ಸೈಜಲ್ಲಿ ತುಂಬ ಚೆನ್ನಾಗಿದೆ, ಗಡ್ಡಿಯಲ್ಲಿ ಚೆನ್ನಾಗಿದೆ. ಅವ್ರು ಫ್ರೆಶ್ ಎಲ್ಲೂ ಆಡಿಸಿಲ್ಲಂತೆ ಕುರಿನ, ತಗೊಂಡೋಗಿ ನೀವೇ ಆಡ್ಸ್ಕೋಬೇಕು. ಅಣ್ಣ ನಾನು ತಗೊಂಡೋದೆ ಕುರಿ ಆಡಲಿಲ್ಲ ಅಂತಂದರೆ ಅದು ನಿಮ್ಮ ಹಣೆ ಬರ, ನಾವೇನು ಮಾಡೋಕ್ಕೆ ಬರಲ್ಲ. ನಿಮ್ಗೆ ಇಷ್ಟ ಇದ್ದರೆ ಅವ್ರ ನಂಬರ್ ಮೆನ್ಷನ್ ಮಾಡ್ಕೊಂಡಿರ್ತೀನಿ, ತಗೊಳ್ಳಿ. ಕುರಿ ಮಾತ್ರ ಚೆನ್ನಾಗಿದೆ ನೋಡಿ, ಅಷ್ಟಂತೂ ಹೇಳಬಲ್ಲೆ. ನಾನು ಮಾತ್ರ ಆಟ ನೋಡಿಲ್ಲ, ಮನೆ ಹತ್ರ ಸಾಕ್ಯಾರ ಅವರು. ಬಂದಾಗ ನೋಡಿದಾಗ ಗಡ್ಡ್ಯಾಗ ಜಾತ್ಯಾಗ ಸೈಜ್ ಒಳಗೆ ಚೆನ್ನಾಗಿತ್ತು ಕುರಿ. ನಾನು ಹಾಕಿದ್ದೀನಿ. ನಾನು ಕುರಿನ ಅವರಿಗೆ 35,000 ಕೇಳಿದೆ. ಅವರು ಅಣ್ಣ 37,000 ಬಂದರೆ ಕೊಡ್ತೀನಿ ಅಂತಂದು ಹೇಳಿದರು. ಕುರಿ ಇನ್ನೊಂದು 15 ದಿವಸ ಹೋಗತ್ತೋ ಒಂದು ತಿಂಗಳು ಹೋಗತ್ತೋ ಗೊತ್ತಿಲ್ಲ, ಅಲ್ಲಿಂದ ಗ್ಯಾರಂಟಿ ಕೊಡಲ್ಲಂತೆ ಅವರು. ಹಿಂಗಿದೆ ಕುರಿ. ಯಾರಿಗಾದ್ರೂ ನಮ್ಮ ಸಬ್ಸ್ಕ್ರೈಬರ್ಸ್ ಬೇಕಾದರೆ ತಗೊಳ್ಳಿ, ಕೊಡ್ತೀವಿ, ಚೆನ್ನಾಗಿದೆ. ಮತ್ತು ದಯವಿಟ್ಟು ನೀವು ಕುರಿ ಹಣ ಟ್ಯೂಬ್ ತೆಗಿತಾ ಇದೆ, ಏನು ಮಾಡಬೇಕು ಅಂತಂದು ಕಮೆಂಟ್ ಮಾಡಿದರೆ, ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂತಂದರೆ ಉದ್ದಿನ ಬೇಳೆ ತಿನ್ನಿಸ್ರಿ ನಿಮ್ಮ ಕುರಿಗೆ ಒಂದೊಂದು ಮುಟ್ಟಿಗೆವಷ್ಟು. ವಾರದಲ್ಲಿ 3 ದಿವಸ ತಿನ್ನಿಸಿದರೆ ಆ ಒಂದು ಏನು ಅಭ್ಯಾಸ ಕುರಿಗೆ ಕಮ್ಮಿ ಆಕ್ಕಂತ ಬರುತ್ತೆ ನೋಡಿರಿ. ಅದೇ ರೀತಿ ದಯವಿಟ್ಟು ನಮ್ಮ ಚಾನಲ್ನ ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇರ್ತೀವಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಗೇನಾದರೂ ಸಮಸ್ಯೆಗಳಿದ್ದರೆ ಕಮೆಂಟ್ ಮಾಡಿ. Thank you, thank you so much friends.